ಕೋವಿಡ್ ಯಾಕೆ ಬರುತ್ತೆ ಅಂದರೆ because of virus ಬರುತ್ತೆ. ವೈರಸ್ ಯಾಕೆ ಬಂದರೆ ಇಮ್ಯುನಿಟಿ ಪವರ್ ಕಮ್ಮಿ.
ಕಡಿಮೆ ಆದಾಗ.
ನಮ್ಮ ಬಾಡಿಯಲ್ಲಿ ಸಿಸ್ಟಮ್ಸ್ ಇದೆ, ರೆಸ್ಪಿರೇಟರಿ ಸಿಸ್ಟಮ್ ಅಂತ ಲಂಗ್ಸ್ಗೆ ಸಂಬಂಧಪಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಕ್ಸ್ಕ್ರೇಟರಿ ಸಿಸ್ಟಮ್ ಅಂದರೆ ವೇಸ್ಟ್ ಪದಾರ್ಥಗಳು ನವದ್ವಾರಗಳಿಂದ. ಎಸ್ಪೆಷಲಿ ಈ ಟೈಮಲ್ಲಿ, ಈ ಕೋವಿಡ್ ಟೈಮ್ ಅಂತ ಅಂತ ಇದ್ದಾರೆ ಮಲ್ಲ, ಮತ್ತೆ ಯಾರು ಮಾಡಬಾರ್ದು ಈ ಬಂಧಗಳು ನಾವು ಹೇಳ್ತಾ ಮುಂದೆ ಹೇಳ್ತೀವಲ್ಲ, ಅದು ಯಾರು ಮಾಡಬಾರ್ದು ಅಂದರೆ ಅಲ್ಲಿ ಸ್ವಲ್ಪ ಪ್ರಾಣಾಯಾಮಗಳಿಂದ ಪ್ರಚೋದನೆ ಮಾಡಿಬಿಟ್ಟು ಆ ಕುಂಡಲಿನಿ ಯೋಗವನ್ನು ಎಬ್ಬರಿಸ್ಬೋದು. ಹಾರ್ಟ್ ಪ್ರಾಬ್ಲಮ್ ಇರೋರು ಹೃದಯ ಸಮಸ್ಯೆ ಇದ್ದರೆ, ಯಾಕಂದರೆ ಹೃದಯ ಸಮಸ್ಯೆ ಏನು ಆ ಬ್ಲಾಕ್ಸ್ಗಳು ಆಗಲಿ, ಯಾರು ಆಪರೇಷನ್ ಮಾಡಿಕೊಂಡಿರ್ತಾರೋ, ಲಂ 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 ಈ ಥರ ನೀವು 108 ಟೈಮ್ ಅಪ್ರಾಕ್ಸಿಮೇಟ್ಲಿ ಸಹಸ್ರಾಸನಲ್ಲಿ ಇದಾಗುತ್ತಾಳೆ.
ಹೃದಯದ ಸಮಸ್ಯೆ ಇರತಕ್ಕಂಥ.
ಕೆಳಗಡೆ ಗಣೇಶ ಕೂತಿರ್ತಾನೆ, ಮೇಲೆ ರಾಜರಾಜೇಶ್ವರಿ, ಮಧ್ಯದಲ್ಲಿ ಶಿವ. ಕೋವಿಡ್ ಇಂದ ಆಗಲಿ ಯಾವ ವೈರಸ್ ಆಗಿದೆ ಬಚಾವ್ ಆಗಿಬಿಡ್ತೀರ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ತನಕ ನೀವು ಯೋಗ ಗುರುಗಳಾದಂತಹ ಸುಬ್ರಹ್ಮಣ್ಯ ರೆಡ್ಡಿಯವರು ಸಾಕಷ್ಟು ಯೋಗದ ಒಂದು ರಹಸ್ಯಗಳನ್ನು, ಯೋಗ ನಾವು ಹೇಗೆ ಮಾಡಬೇಕು, ಅದರ ಉಪಯೋಗ ಏನು ಅನ್ನೋದನ್ನು ಬಹಳ ಚೆನ್ನಾಗಿ ನಮಗೆಲ್ಲ ವಿವರಿಸಿದ್ದಾರೆ. ನಿಂತ್ಕೊಂಡು ಮಾಡುವಂಥ ಯೋಗಗಳಾಗಿರ್ಬೋದು, ಪ್ರಾಣಾಯಾಮಗಳು ಆಗಿರ್ಬೋದು. ಪ್ರಾಣಾಯಾಮದಲ್ಲಿ ಬಹಳಷ್ಟು ಇನ್ನೂ ತಿಳಿದುಕೊಳ್ಳಬೇಕಾಗಿರೋದು ಬಹಳಷ್ಟು ಇದೆ. ಈ ಒಂದು ವಿಡಿಯೋದಲ್ಲಿ ಇನ್ನು ಯಾವ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅನ್ನೋದನ್ನು ಯೋಗ ಗುರುಗಳಾದಂತಹ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರಿಂದ ನಾವು ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಇಲ್ಲಿ ತನಕ ನೀವು ಸಾಕಷ್ಟು ವಿಷಯಗಳನ್ನು ನಮ್ಮ ವೀಕ್ಷಕರಿಗೆ ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ.
ಓಕೆ,
ಈ ಒಂದು ವಿಡಿಯೋದಲ್ಲಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳನ್ನು ಬಹಳಷ್ಟು ಜನ ಎದುರಿಸ್ತಾ ಇದ್ದಾರೆ. ಅದು ಯಾವುದೇ ಒಂದು ರೋಗ ಆಗಿರ್ಬೋದು. ಸೊ ನಮ್ಮ ಒಂದು ಇವತ್ತಿನ ಒಂದು ಎಪಿಸೋಡಲ್ಲಿ ಯಾವ ವಿಷಯದ ಬಗ್ಗೆ ನೀವು ತಿಳಿಸ್ಕೊಡ್ತೀರಾ? ಇನ್ನು ಪ್ರಾಣಾಯಾಮದ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀರಾ, ಇನ್ನು ಇದೆಯಾ ಪ್ರಾಣಾಯಾಮದ ಬಗ್ಗೆ ತಿಳಿದುಕೊಳ್ಬೇಕಾಗಿರೋದು? ಸೊ ಇದ್ರ ಬಗ್ಗೆ ನಮಗೆ ವಿಚಾರನ ತಿಳಿಸ್ಬೇಕು.
ನಮಸ್ಕಾರ ಸರ್ ಎಲ್ಲರಿಗೂ. ಇವಾಗ ಇಷ್ಟು ತನಕ ನಾವು ವೆರೈಟೀಸ್ ಆಫ್ ಪ್ರಾಣಾಯಾಮಗಳು ಹೇಳಿದ್ದೇನೆ ಆಲ್ರೆಡಿ, ಯಾವ ಥರ ಮಾಡ್ಕೋಬೇಕು ಎಲ್ಲ ಇದೆ ಆಲ್ರೆಡಿ. ಇವಾಗ ಇವತ್ತು ನಾವು ಏನೇನು ಮಾಡೋಣ ಅಂದ್ಕೊಂಡಿದ್ದೇನೆ, ಶೀತಲಿ ಶೀತಕಾಲಿ ಅಂತ ಪ್ರಾಣಾಯಾಮ ಇದೆ. ಶೀತಲಿ ಶೀತಕಾಲಿ ಮಾಡಿಬಿಟ್ಟು ಆಮೇಲೆ ಬಂಧಗಳು ಯಾವ ಥರ ಹಾಕಬೇಕು ಅಂತ.
ಬಂಧಗಳು.
ಬಂಧಗಳು ಬಂಧಗ ಬಂಧಿಸೋದು ಅಂತ ಅಂತಾರೆ. ಬಂಧಗಳು ಅಂದರೆ ಬಂಧಿಸು. ಏನು ಬಂಧಿಸ್ತಾ ಇದ್ದೀರಾ ಇಲ್ಲಿ? ನ್ಯೂರೋ ಮಸ್ಕುಲರ್ ನಾಡಿಗಳು ಎಲ್ಲ ಇದೆಯಲ್ಲ ಒಳಗಡೆ, ಅದನ್ನು ಪ್ರಾಣನ ಬಂಧಿಸ್ತೀವಿ ಒಳಗಡೆ. ಅದು ಯಾವ ಥರ ಮಾಡಬೇಕಂದ್ರೆ ಇದು ಸ್ವಲ್ಪ ಅಡ್ವಾನ್ಸ್ಡ್ ಯೋಗ ಆಗುತ್ತೆ. ಇವೆಲ್ಲ ಬಂಧಗಳು ಬಂದ ತಕ್ಷಣ ಅಡ್ವಾನ್ಸ್ಡ್ ಯೋಗ. ಇದಕ್ಕೆ ಪ್ರೀ ರಿಕ್ವಿಸಿಟ್ಸ್ ಏನಂದರೆ, ನೀವು ಮೊದಲು ಹೇಳಿದ್ದು ಪ್ರಾಣಾಯಾಮಗಳೆಲ್ಲ ನೀವು ನೀಟಾಗಿ ಮಾಡ್ಕೋಬೇಕು. ಅದರಲ್ಲಿ ಸ್ವಲ್ಪ ಫಲಿತ ಸಿಗ್ಬಿಡುತ್ತೆ. ನಿಮ್ಮ ಉಸಿರುಗಳಲ್ಲಾಗಲಿ, ನಿಮ್ಮ ಶ್ವಾಸಗಳಾಗಲಿ, ದೀರ್ಘವಾಗಲಿ, ಕುಂಭಕಂನಾಗಲಿ, ಏನು ಮಾಡಿದ್ರು ಆ ಪ್ರಾಣಾಯಾಮಗಳು ನೀವು ಅಭ್ಯಾಸ ಮಾಡಿ ಅದು ತಿಳ್ಕೊಂಡ್ರೆ ಮಾತ್ರ ಈ ಬಂಧಗಳು ಉಪಯೋಗ ಆಗುತ್ತೆ. ಇದು ಸ್ವಲ್ಪ ಅಡ್ವಾನ್ಸ್ಡ್ ಪ್ರಾಣಾಯಾಮ. ಈ ಬಂಧಗಳು, ಈ ಚಕ್ರಗಳು, ಚಕ್ರ ಧ್ಯಾನ ಅಂತ ಇನ್ನೊಂದಿದೆ. ಬಂಧಗಳಿಗೆ ಈ ಚಕ್ರ ಧ್ಯಾನಗಳಿಗೆ ಅನ್ನೋ ಸಂಬಂಧ ಇದೆ. ಅದಾದಮೇಲೆ ಕುಂಡಲಿನಿ ಯೋಗ ಅಂದರೆ ನಥಿಂಗ್ ಬಟ್ ಈ ಚಕ್ರ ಧ್ಯಾನಮೇ. ಅದು ಮಾಡಬೇಕಂದ್ರೆ ನೀವು ಈ ಬಂಧಗಳ ಬಗ್ಗೆ ತಿಳ್ಕೋಬೇಕು. ನಮ್ಮ ಶರೀರ ಶುದ್ಧವಾಗಬೇಕು ಬೇಸಿಕ್ಕಾಗಿ. ಯಾವಾಗ ಶುದ್ಧವಾಗುತ್ತೆ ಶರೀರವಾಗಲಿ ಈ ಮನಸ್ಸು ಆಗಲಿ ಅಂದರೆ, ನೀವು ಒಳಗಡೆ ಇರೋ ರೋಗಗಳೆಲ್ಲ ಹೋಗಿಬಿಡಬೇಕು. ಯಾರು ಮಾಡಬಾರ್ದು ಈ ಬಂಧಗಳು ನಾವು ಹೇಳ್ತಾ ಮುಂದೆ ಹೇಳ್ತೀವಲ್ಲ, ಅದು ಯಾರು ಮಾಡಬಾರ್ದು ಅಂದರೆ ಹಾರ್ಟ್ ಪ್ರಾಬ್ಲಮ್ ಇರೋರು ಮಾಡಬಾರ್ದು. ಯಾಕಂದರೆ BP ಜಾಸ್ತಿ ಇದ್ದರೆ, ಯಾಕಂದರೆ ನಾವು ಇಲ್ಲಿ ಪ್ರಾಣನ ನಾವು ಸ್ವಲ್ಪ ಯೂಸ್ ಮಾಡಿಕೊಂಡು ಆ ಬಂಧಗಳು ಹಾಕ್ತೀವಿ, ಬಂಧಿಸ್ತೀವಿ. ನ್ಯೂರೋ ಮಸ್ಕುಲರ್ ಅಂದರೆ ಇದು ನರಗಳಾಗಲಿ ಈ ಮಸಲ್ಸ್ ಆಗಲಿ ಎಳ್ಕೊಳ್ತೀವಿ ಮೇಲಕ್ಕೆ ಬಂಧಗಳಲ್ಲಿ. ಇದರಲ್ಲಿ ಮೂರು ಬಂಧಗಳು ಬೇಸಿಕ್ ಆಗಿವೆ. ಒಂದು ಮೂಲಾಧಾರ ಬಂಧ, ಉಡ್ಡಿಯಾನ ಬಂಧ, ಇಲ್ಲಿ ಥ್ರೋಟ್ ಲಾಕ್ ಅಂತಾರೆ ಇದನ್ನು, ಈ ಜಲಾಂಧರ ಬಂಧ ಅಂತಾರೆ ಇದನ್ನು. ಜಲಾಂಧರ ಬಂಧ ಹೆಂಗಾಗಬೇಕು, ಆಮೇಲೆ ಉಡ್ಯಾನ ಬಂಧ ಹೆಂಗಾಗಬೇಕು, ಅದು ಯೂಸ್ಗಳು ಏನು, ಮೂಲಾಧಾರ ಬಂಧ ಹೆಂಗಾಗಬೇಕು ಅಂತ ಡೀಟೇಲ್ ಆಗಿ ನಾವು ಮಾಡಿ ತೋರಿಸ್ತೀವಿ ನಿಮಗೆ.
ಹೃದಯದ ಸಮಸ್ಯೆ ಇರತಕ್ಕಂಥ.
ಹೃದಯ ಸಮಸ್ಯೆ ಇದ್ದರೆ, ಯಾಕಂದರೆ ಹೃದಯ ಸಮಸ್ಯೆ ಏನು ಆ ಬ್ಲಾಕ್ಸ್ಗಳು ಆಗಲಿ, ಯಾರು ಆಪರೇಷನ್ ಮಾಡ್ಕೊಂಡಿರ್ತಾರೋ ಅವರಿಗೆ ಈ ಸ್ಟಂಟ್ಗಳು ಹಾಕ್ಕೊಳ್ತಾರಲ್ಲ, ಅದು ಮತ್ತೆ ಓಪನ್ ಆದರೆ ಕಷ್ಟ ಅಂತಾನೆ ಏನಿಲ್ಲ.
ಹೌದು ಹೌದು ಹೌದು. ಸೊ ಹಾಗಾಗಿ ಇದನ್ನ ಬಂಧನಗಳನ್ನ ಹಾಕ್ಬಾರ್ದು.
ಪ್ರಿಕಾಷನ್ ತಗೊಳ್ಳಿ, ಡಾಕ್ಟ್ರುಗಳನ್ನ ಕೇಳಿ ಕೇಳಿ. ನಾರ್ಮಲ್ ಈ ಮೊದಲು ಹೇಳಿರೋದು ಪ್ರಾಣಾಯಾಮಗಳು ಬೇರೆ, ಮೊದಲಾಗಿರೋದು ಪ್ರಾಣಾಯಾಮಗಳು ಉಸಿರುಗಳಿಂದ ತಗೊಳ್ಳೋದು ಹೆಂಗೆ ಬಿಡೋದು ಅದನ್ನು ಎಷ್ಟು ಸಾಧ್ಯನೋ ಅಷ್ಟೇ ಮಾಡಬೇಕು. ಈ ಪ್ರಾಬ್ಲಮ್ಸ್ ಎಲ್ಲ ಇರೋರು ಅಲ್ವಾ.
ಹೌದು. ಹ್ಮ್ ಹ್ಮ್.
ನೀವು ಪೂರ್ತಿ ಆರೋಗ್ಯ ಇದ್ದು ನನಗೇನು ಪ್ರಾಬ್ಲಮ್ ಇಲ್ಲ ಈ ಉಸಿರುದು ಅಂದಮೇಲೆ, ಈ ಎಕ್ಸ್ಪೆಷಲಿ ಈ ಟೈಮಲ್ಲಿ, ಈ ಕೋವಿಡ್ ಟೈಮ್ ಅಂತ ಅಂತ ಇದ್ದಾರೆ ಮಲ್ಲ ಮತ್ತೆ.
ಹೌದು ಹೌದು. ಮತ್ತೆ ಯಾಕಂದ್ರೆ 2020ರಲ್ಲಿ ಕೋವಿಡ್ ಸಮಸ್ಯೆಯಿಂದಾಗಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಅದು ಉಸಿರಾಟದ ಸಮಸ್ಯೆಯಿಂದಾನೇ ಬಹಳಷ್ಟು ಜನ ಪ್ರಾಣನ ಬಿಟ್ಟರು. ಸೊ ಹಾಗಾಗಿ ಅದ್ರ ಬಗ್ಗೆನೂ ತಾವು ತಿಳಿಸ್ಕೊಡ್ಬೇಕು, ಹೇಗೆ ಬರುತ್ತೆ ಇದು ಕೋವಿಡ್ ಅನ್ನೋದು.
ಅದೇ ಸರ್, ಅದೇ ಸರ್, ಅದು ರೆಸ್ಪಿರೇಟರಿ ಸಿಸ್ಟಮ್ ಅಂತಾರೆ.
ಹ್ಮ್ ಹ್ಮ್
ನಮ್ಮ ಬಾಡಿಯಲ್ಲಿ ಸಿಸ್ಟಮ್ಸ್ ಇದೆ. ರೆಸ್ಪಿರೇಟರಿ ಸಿಸ್ಟಮ್ ಅಂತ ಲಂಗ್ಸ್ಗೆ ಸಂಬಂಧಪಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಕ್ಸ್ಕ್ರೇಟರಿ ಸಿಸ್ಟಮ್ ಅಂದರೆ ವೇಸ್ಟ್ ಪದಾರ್ಥಗಳು ನವದ್ವಾರಗಳಿಂದ ಎಲ್ಲ ವೇಸ್ಟ್ಗಳು ಆಚೆ ಹೋಗ್ತವೆ.
ಹ್ಮ್
ಮಲ ಆಗಲಿ, ಮೂತ್ರ ಆಗಲಿ, ಸ್ವೆಟ್ ಆಗಲಿ, ಈ ಮೂಗಿಂದ ಆಗಲಿ, ಬಾಯಿಂದ ಆಗಲಿ, ಕಿವಿಯಿಂದ ಆಗಲಿ, ಕಣ್ಣಿಂದ ಆಗಲಿ, ಇದು ವೇಸ್ಟ್ಗಳು ಹೋಗಬೇಕು. ಅದು ಎಕ್ಸ್ಕ್ರೇಟರಿ ಸಿಸ್ಟಮ್ ಅಂತಾರೆ, ಅಂತೀವಿ, ಆಚೆ ಹೋಗೋದು, ತಳ್ಳೋದು. ಆಮೇಲೆ ಸರ್ಕ್ಯುಲೇಷನ್ ಸಿಸ್ಟಮ್ ಅಂತ ಇದೆ ಇನ್ನೊಂದು. ಈ ಸರ್ಕ್ಯುಲೇಷನ್ ಸಿಸ್ಟಮ್ ಅಂದರೆ ಯಾವ ಥರ ಈ ರಕ್ತ ಸರ್ಕ್ಯುಲೇಟ್ ಆಗಬೇಕು, ಯಾವ ಥರ ಹಾರ್ಮೋನ್ ಸಿಸ್ಟಮ್ಸ್ ಸರ್ಕ್ಯುಲೇಟ್ ಆಗಬೇಕು ಅನ್ನೋದು ಸರ್ಕ್ಯುಲೇಷನ್ ಸಿಸ್ಟಮ್ ಇನ್ನೊಂದಿದೆ
ಹ್ಮ್ ಹ್ಮ್
ಅಲ್ವಾ ಸರ್?
ಹೌದು.
ಇದೆಲ್ಲ ಈ ಸಿಸ್ಟಮ್ಸ್ ಎಲ್ಲ ಸರಿ ಆಗ್ಬೇಕಂದ್ರೆ ನೀವು ಪ್ರಾಣಾಯಾಮಗಳಂತೂ ಕಂಪಲ್ಸರಿ ಡೈಲಿ ಮಾಡ್ತಾ ಇರಬೇಕು. ಆಮೇಲೆ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಒಂದಿದೆ sir. Digestive system, how our food will be digested, that ಅದು ಸುಮ್ಮನೆ ಅಲ್ಲ ಸರ್. ಅದು ಡೈಜೆಸ್ಟಿವ್ ಸಿಸ್ಟಮ್ ಬಗ್ಗೆ ನಾನು ಯಾಕಂದರೆ ಅದು ಸರಿ ಇಲ್ಲ ಅಂದರೆ, ಡೈಜೆಸ್ಟಿವ್ ಸಿಸ್ಟಮ್ ಸರಿ ಇಲ್ಲ ಅಂದರೆ ನಮ್ಮ ಜೀವನೇ ಸರಿ ಹೋಗೋದಿಲ್ಲ. ತಿಂದಿದ್ದ ಪದಾರ್ಥ ಯಾವ ಥರ ಡೈಜೆಸ್ಟಿವ್ ಆಗಿ ಆ ಬ್ರೇಕ್ ಆಗಿ ಎಲ್ಲ ಕಡೆ ಶಕ್ತಿಯಾಗಿ ಎಲ್ಲ ಕಡೆ ಹೋಗ್ಬೇಕಲ್ಲ ಸರ್.
ಜೀರ್ಣಕ್ರಿಯೆ ಮುಖ್ಯವಾಗಿ ಮನುಷ್ಯನಿಗೆ ಚೆನ್ನಾಗಿದ್ರೆ ಮಾತ್ರ ಆರೋಗ್ಯ ಅಂತ ಹೇಳ್ತಾರೆ ವೈದ್ಯರು.
ಹಾಂ, ಕರೆಕ್ಟ್. ಅದು ಚೆನ್ನಾಗಿಲ್ಲ ಅಂದರೆ ನಾವು ಆರೋಗ್ಯ ಎಲ್ಲ ಹಾಸ್ಪಿಟ್ಲ್ ಹತ್ರ ತಿರುಗ್ತಾ ಇರಬೇಕು ಅಷ್ಟೆ ಅಲ್ವಾ ಸರ್?
ಹೌದು
ಇವತ್ತು ಇದೆಲ್ಲ ಮಾಡೋಣ. ಈ ಸರ್ ಲಿಟ್ಲ್ ಬಿಟ್ ಹೇಳ್ತೀನಿ, ಏನು ಈ ಬಂಧಗಳು ಉಪಯೋಗಗಳು ಏನು ಅಂದರೆ ಹೇಳ್ತೀನಿ, ಸ್ವಲ್ಪ ತಿಳ್ಕೊಳ್ಳಿ. ಈ ಬಂಧಗಳಿಗೆ ಈ ಚಕ್ರಗಳಿಗೆ ಸ್ವಲ್ಪ ಲಿಂಕ್ ಮಾಡ್ತೀನಿ, ಯಾಕಂದರೆ ಮುಂದೆ ಮುಂದೆ ಚಕ್ರ ಮೆಡಿಟೇಷನ್ ಬರುತ್ತೆ ಅಲ್ವಾ, ಇದಕ್ಕೆ ಲಿಂಕ್ ಮಾಡ್ತೀನಿ. ಯಾಕಂದರೆ ಬೇಸಿಕ್ಸ್ ನಾನು ಹೇಳಿದ್ದೀನಿ ಆಲ್ರೆಡಿ, ಪ್ರಾಣಾಯಾಮಗಳು ಹೆಂಗೆ ಮಾಡ್ಕೋಬೇಕು ಅಂತ ಸ್ವಲ್ಪ ಅದೆಲ್ಲ ತಿಳಿದು ಒಂದು ವರ್ಷ ಆಗಲಿ, 1-2 ವರ್ಷ ಆಗಲಿ, ಅದು ಮಾಡಿ ಮಾಸ್ಟ್ರಿ ಆಗಿಬಿಟ್ರೆ, ಗೊತ್ತಾಗಿದ್ರೆ ಇದೆಲ್ಲ ಇನ್ನು ಮುಂದೆ ಅಡ್ವಾನ್ಸ್ಡ್ ಪ್ರಾಣಾಯಾಮ ಅಂತೀವಿ, ಇಲ್ಲಿ ಅಡ್ವಾನ್ಸ್ಡ್ ಯೋಗಮ್ ಅಂತೀವಿ.
ಹೌದು ಹೌದು. ಹ್ಮ್ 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 ಅಂದರೆ ನೀವು ಇದಕ್ಕಿಂತ ಮುಂಚೆ ತಿಳಿಸಿರುವಂಥ ಪ್ರಾಣಾಯಾಮಗಳು ಅಂದರೆ ನಾವು ಶುರು ಮಾಡ್ತಾ ಇರ್ತಕ್ಕಂಥವ್ರು ಒಂದು ವರ್ಷ ಆಗಿರಬೇಕು, ಒಂದು ವರ್ಷ ಸತತವಾಗಿ ಅವರು ಪ್ರಾಕ್ಟೀಸ್ ಮಾಡಬೇಕು.
ಅದರಲ್ಲಿ ಒಂದು ವರ್ಷ ಆಗಲಿ ಅಲ್ಲ ಅಲ್ಲ ಕೆಲವರು ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಅಲ್ಲ, ನೋಡೋರು ಆಗಲಿ ಯಾರು ಕೆಲವರು ಮಾಡ್ತಾ ಇರ್ತಾರೆ.
ಹೌದು, ಹೊಸ್ದಾಗಿ ಶುರು ಮಾಡಿರೋರು.
ಹೊಸದಾಗಿ ಶುರು ಮಾಡಿರೋರು ಇದೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಯೋಗಮ್ ಅಂತೀವಿ ಅಲ್ವಾ ಸರ್?
ಹ್ಮ್ ಹೌದು ಹೌದು
ಸೊ ಇದೆಲ್ಲ ಮಾಡಬೇಕಂದ್ರೆ ಅದೆಲ್ಲ ಮೊದಲು ತಿಳ್ಕೊಬೇಕು, ಅದರಲ್ಲಿ ಸ್ವಲ್ಪ ಬೆನಿಫಿಟ್ ಪಡಿಬೇಕು. ಬೆನಿಫಿಟ್ ಚಿಕ್ಕದಾಗಲಿ ದೊಡ್ಡದಾಗಲಿ ಪಡೆದಿರ್ತಾರೆ ಪಾಪ. ಪ್ರಾಣಾಯಾಮಗಳು ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಬೆನಿಫಿಟ್ is there.
ಹೌದು.
ಅಲ್ವಾ ಸರ್? ಸ್ವಲ್ಪ ಇನ್ನೂ ಮುಂದಕ್ಕೆ ಹೋಗಿ ಯೋಗಮಿಂದ ಸಿದ್ಧಿ ಆಗಬೇಕು, ಸಿದ್ಧಿಗಳು ಬರಬೇಕಂದ್ರೆ ಈ ಕಡೆ ಹೋಗ್ಬೇಕು. ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಬಂಧಗಳು ಮಾಡಿ ಚಕ್ರ ಮೆಡಿಟೇಷನ್ ತಿಳ್ಕೊಂಡು ಅದು ಹೆಂಗೆ ಮಾಡಬೇಕು ಅಂತ ತಿಳ್ಕೊಂಡು ಆಮೇಲೆ ಮುಂದೆ ಮುಂದೆ ಕುಂಡಲಿನಿ ಯೋಗ ಆ ಥರ ಜಾಗೃತಿ ಆಗಬೇಕು. ಅದೆಲ್ಲ ಸ್ವಲ್ಪ ಅಡ್ವಾನ್ಸ್ ಆಗಿರುತ್ತೆ, ಅದನ್ನು ನಿಮಗೆ ಹೇಳ್ತೇನೆ.
ನೀವು ಈಗ ಮುಂಚೆ ಹೇಳಿದ್ರೆ ಕೋವಿಡ್ ಸಮಸ್ಯೆಯಿಂದ ಬಹಳಷ್ಟು ಜನ ಬಳಲ್ತಾ ಇದ್ದಾರೆ ಅಂತ.
ಹೌದು ಸರ್.
ಈ ಕೋವಿಡ್ ಸಮಸ್ಯೆಗೆ ಯಾವ ಒಂದು ಯೋಗ ಉಪಯೋಗ ಆಗುತ್ತೆ ಗುರುಗಳೇ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರ್, ಕೋವಿಡ್ ಅಂದರೆ ಈ ಈ ಈ ರೆಸ್ಪಿರೇಟರಿ ಸಿಸ್ಟಮ್ ಇದಲ್ವಾ, ನಾವು ಉಸಿರು ತಗೊಳ್ಳೋದು ಬಿಡೋದು. ಯಾವಾಗ ನೀವು ಕೋವಿಡ್ ಬಂದರೆ ಇಲ್ಲಿ ವೈರಸ್ ಎಂಟರ್ ಆದರೆ ಇದು ಲೆಫ್ಟ್ ಲಂಗು 2 ಲಂಗ್ಸ್ ಇರುತ್ತೆ, ಇಲ್ಲಿ ಒಂದು ಲಂಗ್ಸ್ ಇರುತ್ತೆ, ಇಲ್ಲೊಂದು ಇರುತ್ತೆ. ಲೆಫ್ಟ್ ಲಂಗ್ 2 ಲೋಬ್ಸ್ ಇರುತ್ತೆ, ರೈಟ್ ಲಂಗಲ್ಲಿ 3 ಲೋಬ್ಸ್ ಇರುತ್ತೆ. ಇಲ್ಲಿ ಹಾರ್ಟ್ ಇಟ್ಟಿದ್ದಾನೆ ದೇವರು. ದೇವರು ಈ ಡಿಸೈನ್, ಈ ಬಾಡಿ ಎಲ್ಲ ಡಿಸೈನ್ ಮಾಡಿ ದೇವರಲ್ವ ಸರ್?
ಹೌದು ಹೌದು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಯಾವ ಥರ ಡಿಸೈನ್ ಮಾಡಿದ ಅಂದರೆ ಹಾರ್ಟ್ ಅಲ್ಲಿ ಇಟ್ಟಿದ್ದಾನೆ. ಈ ಲೋಬ್ಸಲ್ಲಿ ಏನಿರುತ್ತೆ, ಈ ಲೋಬ್ಸಲ್ಲಿ ನಾವು ಉಸಿರು ತಗೊಳ್ಳುವಾಗ ಎಸ್ಪೆಷಲಿ ಕೋವಿಡ್ ಯಾಕೆ ಬರುತ್ತೆ ಅಂದರೆ because of virus ಬರುತ್ತೆ. ವೈರಸ್ ಯಾಕೆ ಬಂದರೆ ಇಮ್ಯುನಿಟಿ ಪವರ್ ಕಮ್ಮಿ, ಈ ವೈರಸ್ ಯಾಕೆ ಎಂಟರ್ ಆಗುತ್ತೆ ನಮ್ಮ ಶರೀರದಲ್ಲಿ ಅಂದರೆ ಇಮ್ಯುನಿಟಿ ಪವರ್ ಶಕ್ತಿ ಇಲ್ಲ, ತಡ್ಕೊಳ್ಳೋ ಶಕ್ತಿ.
ಕಡಿಮೆ ಆದಾಗ.
ಅದಕ್ಕೆ ಏನು ಮಾಡಬೇಕು, ಈ ಲಂಗ್ಸನ್ನು ಚೆನ್ನಾಗಿ ಇಟ್ಕೋಬೇಕು. ಈ ಲಂಗ್ಸಲ್ಲಿ ಏನಿದೆ ಅಂದರೆ ಇದು ದ್ರಾಕ್ಷೆ ಗುತ್ತಿ ಥರ ಸರ್. ದ್ರಾಕ್ಷೆ ಗುತ್ತಿಗಳಿದಾವೆ, ಆ ರೂಮ್ಸು ದ್ರಾಕ್ಷಿ ಒಂದೊಂದು ಲಕ್ಷಾಂತರ ದ್ರಾಕ್ಷಿ ಗುತ್ತಿಗಳು ಇರ್ತವೆ, ಆ ರೂಮ್ಸ್ ಇರ್ತವೆ, ಲೆಫ್ಟಲ್ಲೇ ರೈಟ್ ಆಗಲಿ ಲಕ್ಷಾಂತರ. ಅವೆಲ್ಲ ಇನ್ಆಕ್ಟಿವ್ ಆಗ್ತವೆ ಕೆಲವು ಟೈಮಲ್ಲಿ. ಸ್ವಲ್ಪ ನಾವು ಜೀವನದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಲ್ಲ ಸರ್, ಆವಾಗ ಎಷ್ಟು ಉಸಿರುಗಳು ತಗೊಳ್ತೀರಾ ಡೈಲಿ? ಒಂದು ನಿಮಿಷಕ್ಕೆ 15 ಉಸಿರುಗಳು ಮಾತ್ರ ತಗೊಳ್ತೀರಾ. ಒಂದು ದಿವಸಕ್ಕೆ ಎಷ್ಟು ಉಸಿರುಗಳು ತಗೊಳ್ತೀರಾ? 20,600 ಉಸಿರುಗಳು ಮಾತ್ರ ತಗೊಳ್ತೀರಾ.
ಇದು ಸಾಮಾನ್ಯ ಮನುಷ್ಯರು ತಗೊಳ್ಳೋವಂಥದ್ದು, ಆರೋಗ್ಯವಾಗಿರೋವಂಥವ್ರು.
ಸಾಮಾನ್ಯ ಆರೋಗ್ಯವಾಗ ಮನುಷ್ಯ ತಗೊಂಡು. ಆದರೆ ಯೋಗಿ ತಗೊಳ್ಳೋನು 15 ಉಸಿರುಗಳು ಒಂದು ನಿಮಿಷಕ್ಕೆ ಬಿಟ್ಟು he will come down to 4 to 5 ಉಸಿರುಗಳಲ್ಲೇ ಬರ್ತಾನೆ. ಉಸಿರುಗಳು ಕಮ್ಮಿ ಆಗ್ತವೆ. ಯಾಕಂದರೆ he's taking long breathings.
ಹೌದು ಹೌದು,
ಲಾಂಗ್ ಬ್ರೀದಿಂಗ್ಸ್ ತಗೊಂಡು ಇಲ್ಲಿಂದ ಉಸಿರು ಬರಬೇಕಲ್ಲ ಸರ್, ಕೆಳಗಡೆಯಿಂದ ಇಲ್ಲಿಂದ ಉದ್ದ ಜಾಸ್ತಿ ಅಲ್ವಾ, ಇಲ್ಲಿಂದ ಅಲ್ಲ, ಇಲ್ಲಿಂದ ಇಲ್ಲಿಂದ ತಗೋಬೇಕು.
ಇಲ್ಲಿಂದ ತಗೊಬೇಕು ಯಾವಾಗ.
ಇಲ್ಲಿಂದ ತಗೊಂಡು ಅದು ಅದಕ್ಕೆ ಆ ಉಸಿರು ಜಾಸ್ತಿ ತಗೊಂಡ್ರೆ 2 things will happen here. One is ರಕ್ತ ಶುದ್ಧವಾಗುತ್ತೆ. ಯಾವಾಗ ನೀವು ಪ್ರಾಣಾಯಾಮ ಆಕ್ಸಿಜನೇಟೆಡ್ ಬ್ಲಡ್ ಎಲ್ಲ ಕಡೆ ಹೋಗುತ್ತಲ್ವಾ, ಆವಾಗ ರಕ್ತ ಶುದ್ಧವಾಗುತ್ತೆ. ಇನ್ನೊಂದೇನು, ಪ್ರಾಣಶಕ್ತಿ ಉದ್ಧಾರ ಆಗುತ್ತೆ. ಪ್ರಾಣ ನಾಡಿಗಳಲ್ಲಿ ಫ್ಲೋ ಆಗುತ್ತೆ ಸರ್, ರಕ್ತ ನರಗಳಲ್ಲಿ ಫ್ಲೋ ಆಗುತ್ತೆ. ನಾವು ಯೋಗಮಿಂದ ಕಾನ್ಸಂಟ್ರೇಟ್ ಮಾಡಬೇಕಾಗಿದ್ದು ಪ್ರಾಣ ಉದ್ಧಾರ ಬೇಕು. ಪ್ರಾಣ ಎಲ್ಲಿದೆ? ಇಲ್ಲಿದೆ ಅಂದ್ಕೊಳ್ಳಿ. ಪ್ರಾಣ, ಅಪಾನ, ವ್ಯಾನ, ಸಮಾನ, ಉದಾನ, ಈ ಪಂಚಪ್ರಾಣಗಳಿಲ್ಲ ಎಲ್ಲ ಸಿಸ್ಟಮ್ಸೂ ಕೆಲಸ ಮಾಡ್ತಾ ಇದೆ, ಎಲ್ಲ ಅದ್ರ ಕೆಲಸ ಅದು ಮಾಡ್ಕೊಳ್ತಾ ಇದೆ. ಯಾವನ್ನ ಒಂದು ಸಿಸ್ಟಮ್ ಕಟ್ಟಿದ್ರೆ ಇದರಲ್ಲಿ ಮನುಷ್ಯ ಆರೋಗ್ಯವಾಗಿ ಇರಲ್ಲ ಅಲ್ವಾ ಸರ್?
ಇರೋದು. ಹಾಗಾಗಿ ಪ್ರತಿದಿನ ಪ್ರಾಣಾಯಾಮ ಮಾಡಬೇಕು.
ಆವಾಗ ಇಲ್ಲಿ ಯಾವಾಗ ಆ ದ್ರಾಕ್ಷ ಗುತ್ತಿ ಥರ ಇರೋ ರೂಮ್ಸು ಇಲ್ಲಿ ಇರುತ್ತವಲ್ಲ, ಕೋಟ್ಯ ಲಕ್ಷಾಂತರವಿರುತ್ತವೆ, ಅವು ಒಣದ್ರಾಕ್ಷ ಆಗಿಬಿಡುತ್ತವೆ. ಒಣ ದ್ರಾಕ್ಷ ಆಗಿಬಿಟ್ಟು ಅದರಲ್ಲಿ ಈ ಆಕ್ಸಿಜನ್ ನಾವು ತಗೊಳ್ಳೋ ಆಕ್ಸಿಜನ್ ಹೋಗೋದೇ ಇಲ್ಲ, ವೀಕ್ ಆಗಿಬಿಡುತ್ತವೆ. ಆ ಕಾರಣದಿಂದನೇ ಕೋವಿಡ್ ಸಮಸ್ಯೆ, ವೈರಸ್ ಸಮಸ್ಯೆಗಳು ಬರೋದು.
ಎದುರಿಸೋದು. ಓ, ಕೋವಿಡ್.
ವೈರಸ್ ಎಂಟರ್ ಆಗುತ್ತೆ ಇಂಟರ್ನಲ್ಲಿ. ಬೇರೆಯವ್ರಿಗೆ ಕೋವಿಡ್ ಇದೆ ಅಂತ ತಿಳ್ಕೊಳ್ಳಿ, ಆದ್ದರಿಂದ ಕಣಗಳು ಒಳಗಡೆ ಹೋಗ್ತವೆ ಉಸಿರು ಜೊತೆ ಹೋಗಿಬಿಟ್ಟು ಅದನ್ನ ಉದ್ಧಾರ ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ. ಬೇಡ ಅಂದರೆ ನೀವು ಈ ಪ್ರಾಣಾಯಾಮಗಳು ಅದ್ಭುತವಾಗಿ ಮಾಡಿಕೊಂಡ್ರೆ ಆ ಕೋವಿಡಿಂದಾಗಲೇ ಯಾವ ವೈರಸ್ ಆಗಿದೆ ಬಚಾವ್ ಆಗಿಬಿಡ್ತೀರ.
ಹಾಗಾಗಿ
ಆವಾಗ ಆ ಥರ ನೀವು ಪ್ರಾಣಾಯಾಮ not only for Covid, ನಿಮ್ಮ ಆಧ್ಯಾತ್ಮಿಕ ಜೀವನಕ್ಕೂ ಉದ್ಧಾರ ಆಗೋದು ಪ್ರಾಣಾಯಾಮ ಮಾತ್ರ.
ಉದ್ಧಾರ ಆಗತ್ತೆ.
ಕ್ರಿಯಾಯೋಗ ಅಂದರೆ ಏನು ಸರ್? ಕ್ರಿಯಾಯೋಗ ಅಂದರೆ ಪ್ರಾಣಾಯಾಮನೇ ಅಲ್ವಾ?
ಹೌದು ಹೌದು, ಇದಕ್ಕೆ ಮುಂಚೆ ತಿಳಿಸ್ಕೊಟ್ಟಿದ್ದೀರಾ ಕ್ರಿಯಾ ಯೋಗದ ಬಗ್ಗೆ.
ಇದರ ಬಗ್ಗೆ ಹೇಳಿದ್ದೀನಿ.
ಹೌದು,
ಈ ಬಂಧಗಳಲ್ಲಿ ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಕೆಳಗಡೆ ಇರೋ ಅಪಾನವಾಯುನ ಮೇಲೆ ಕೆಳ್ಕೊಳ್ತೀವಿ, ಮೇಲೆ ಇರೋ ಪ್ರಾಣನ ಕೆಳಗಡೆ ತಳ್ಕೊಳ್ತೀವಿ. ಈ ಎಳ್ಕೊಳ್ಳೋದು ತಳ್ಕೊಳ್ಳೋದೇನೆ ಪ್ರಾಣ ಅಪಾನ ಚಾರಿಣಂ ಅಂತ. ಇಲ್ಲೆಲ್ಲ ಸ್ವಲ್ಪ ಹೋಗ್ಬೋದು, ಇಲ್ಲ ಅಂತಲ್ಲ, ಬಟ್ ಮೇಯ್ನ್ ಆಬ್ಜೆಕ್ಟಿವ್ ಏನಂದರೆ ಅಪಾನವಾಯುನ ಹೊಟ್ಟೆ ಕದಲ್ಬೇಕು, ಈ ಚೆಸ್ಟು ಕದಲ್ಬೇಕು, ಈ ಕಂಠ ತನಕ ಬರಬೇಕು, ಆಮೇಲೆ ಈ ಕಾಲರ್ ಬೋನು ಕದಲ್ಬೇಕು. ಅದು 3 ಡೈಮೆನ್ಷನಲ್ ಪ್ರಾಣಾಯಾಮ ಅಂತ ಮೊದಲೇ ಹೇಳಿದ್ದೀನಿ ನಿಮ್ಗೆ.
ಹೇಳಿದ್ದೀರಾ, ಅದ್ರ ಬಗ್ಗೆನೂ
3 ಸೆಕ್ಷನಲ್ ಪ್ರಾಣಾಯಾಮ ಅಂತನೂ ಅಂತ ಹೇಳಿದ್ದೀನಿ.
ಹೇಳಿ.
ಅದನ್ನೇ ಸಹಜ ಪ್ರಾಣಾಯಾಮನೂ ಹೇಳಿದ್ದೀನಿ, ಅದನ್ನೇ ಪ್ರಾಣ ಅಪಾನ ಚಾರಿಣಮ್ ಅಂತಲೂ ಹೇಳಿದ್ದೀನಿ. This is the about the respiratory system ಅಲ್ವಾ ಸರ್?
ಸೊ ಹಾಗಾಗಿ ಈ ವಿಡಿಯೋ ವೀಕ್ಷಿಸ್ತಾ ಇರತಕ್ಕಂಥ ವೀಕ್ಷಕರು ಎಲ್ಲರಿಗೂ ಬಹಳ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಈ ಪ್ರಾಣಾಯಾಮನ ನೀವು ಖಂಡಿತ ಮಾಡ್ಕೊತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ಏನು ಇವಾಗ ಕೋವಿಡ್ ಅನ್ನೋವಂಥ ಮಹಾಮಾರಿ ಬಂದಿದೆ, ಅದನ್ನು ನೀವು ಹೋಗಲಾಡಿಸ್ಬೇಕಂದ್ರೆ ಈ ಪ್ರಾಣಾಯಾಮ ಪ್ರತಿನಿತ್ಯ ನೀವು ಮಾಡ್ಕೊಳ್ಳಿ. ಇದರಿಂದ ನೀವು ಎಲ್ಲ ರೋಗಗಳಿಂದ ನೀವು ಮುಕ್ತರಾಗಿರಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಬಯಸ್ತೀನಿ. ಗುರುಗಳೇ, ಇನ್ನು ಯಾವ ಒಂದು ವಿಷಯದ ಬಗ್ಗೆ ನೀವು ಹೇಳೋಕ್ಕೆ ಬಯಸ್ತೀನಿ?
ಅದೇ ಸರ್, ಇವತ್ತು ನಾವು ಶೀತಲಿ ಶೀತಕಾಲಿ ಆ ಲಿಸ್ಟ್, ಪ್ರಾಣಾಯಾಮ ಲಿಸ್ಟು ಇದೆ ಅಲ್ವಾ, ಅದು ಎಲ್ಲ ಅದರಲ್ಲಿ ಇದು ಸ್ವಲ್ಪ ಮಿಸ್ ಆಗಿದೆ. ಇದರಲ್ಲಿ ಏನಾಗಿದ್ರೆ ಇವಾಗ ಈ ಶೀತಲಿ ಶೀತಕಾಲಿ ಯಾವ ಥರ ಅಂದರೆ ಇದು ನಾಲಿಗೆಯಿಂದ ಮಾಡ್ಕೋಬೇಕು. ಈ ನಾಲಿಗೆಯಿಂದ ಮಾಡ್ಕೊಂಡ್ಬಿಟ್ರೆ ಅದು ಏನಾಗುತ್ತೆ, ಈ ಫೇಸ್ ಮಸಲ್ಸ್ ಎಲ್ಲ ಆಕ್ಟಿವೇಟ್ ಆಗಿ ಒಂಥರ ನಾಡಿ ಶುದ್ಧಿ ಆಗ್ತದೆ. ಅದು ಇವಾಗ ಶೀತಕಾಲಿ ಶೀತಕಾಲಿ ಅದು ಇನ್ನೊಂದು ಪ್ರಾಣಾಯಾಮನೂ ಹೇಳಿದೆ, ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ ಅಂತಲೂ ಹೇಳಿದೆ ನಿಮಗೆ.
ಇದಕ್ಕೆ ಮುಂಚೆ ತಿಳಿಸ್ಕೊಟ್ಟಿದ್ದೀರಾ ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ.
ತಿಳಿಸ್ಕೊಟ್ಟಿದ್ದೀರಾ. ಅದು ಆ ಪ್ರಾಣಾಯಾಮನೂ ಇದಕ್ಕೆ ಸಂಬಂಧಪಟ್ಟಿರೋದೆ. ಯಾವುದಕ್ಕೆ? ನಾಲಿಗೆಗೆ. ನಾಲಿಗೆಗೆ ನಾವು ತಿನ್ನೋದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇಲ್ಲ ಸರ್, ನಾಲಿಗೆನ ಯೋಗಕ್ಕೆ ಯೂಸ್ ಮಾಡ್ತೀವಿ. ನಾಲಿಗೆ ರುಚಿ ಅನ್ನೋದು ತಿನ್ನೋದಕ್ಕೂ ಇದಕ್ಕಲ್ಲ, ಅದು ಯೋಗ ಸಿದ್ಧಿ ಯೋಗಿಗಳಾಗಲಿ ಕ್ರಿಯಾ ಯೋಗಿಗಳಾಗಲಿ ಯೂಸ್ ಮಾಡಿದ್ದಾರೆ ನಾಲಿಗೆನ. ಅದು ರೇಚಕ ಕ್ರಿಯೆಗಳಾಗಲಿ ಈ ಶೀತಲಿ ಶೀತಕಾಲ ಆಗಲಿ ಯೂಸ್ ಮಾಡಿಕೊಂಡ್ರೆ ಅದ್ಭುತ ರಿಸಲ್ಟ್ ಸಿಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನು ಇವತ್ತು ತೋರಿಸ್ಬಿಟ್ಟು ಆಮೇಲೆ ಬಂಧಗಳು ಯಾವ ಥರ ಆಗಬೇಕು ಅಂತ ಹೇಳಿದ್ದೀನಿ. ಇವಾಗ ಏನು ಬಂಧಗಳಿಂದ ಮೂರು ಬಂಧಗಳು ಕಾನ್ಸಂಟ್ರೇಟ್ ಮಾಡ್ತೀವಿ. ಮೂಲಾಧಾರ ಬಂಧ, ಮೂಲ ಆಧಾರ ಅಂದರೆ ಸ್ಪೈನಲ್ಲಿ ಇರುತ್ತೆ ಅದು. ಸ್ಪೈನಲ್ಲಿ ಈ ಮಲ ಹೋಗೋ ದಾರಿಯಲ್ಲಿ, ಆಮೇಲೆ ಮೂತ್ರ ಹೋಗೋ ದಾರಿಯಲ್ಲಿ ಮಧ್ಯದಲ್ಲಿ ಪೆರಿನಿಯಂ ಅಂತ ಇರುತ್ತೆ, ಅಲ್ಲಿ ಚಕ್ರ ಇರುತ್ತೆ ರೀ, ಮೂಲಾಧಾರ ಚಕ್ರ ಇರುತ್ತೆ. ನೀವು ಅಲ್ಲಿ ಚಕ್ರ ಮೆಡಿಟೇಷನ್ ಮಾಡುವಾಗ ಅಲ್ಲಿ ಸ್ವಲ್ಪ ಪ್ರಾಣಾಯಾಮಗಳಿಂದ ಪ್ರಚೋದನೆ ಮಾಡಿಬಿಟ್ಟು ಆ ಕುಂಡಲಿನಿ ಯೋಗವನ್ನು ಎಬ್ಬರಿಸ್ಬೋದು. 3.5 ರೌಂಡ್ ಹಾಕ್ಕೊಂಡು ಒಂದು ನಾಗ ಕೂತಿರುತ್ತೆ, ಸರ್ಪರೂಪದಲ್ಲಿರುತ್ತೆ ಅದು ಮಲಗಿರುತ್ತೆ ಸದ್ಯಕ್ಕೆ. ನಾವು ಪ್ರಚೋದನೆ ಮಾಡಬೇಕು, ಅದನ್ನು ಎಬ್ಬರಿಸ್ಬೇಕು. ಯಾವುದರಿಂದ ಎಬ್ಬರಿಸ್ತೀರಾ? ಪ್ರಾಣಾಯಾಮದಿಂದ ಎಬ್ಬಿಸ್ತೀರಾ ಫಸ್ಟು, ಆಮೇಲೆ ಬೀಜಾಕ್ಷರ ಜೊತೆಯಲ್ಲಿ ಎಬ್ಬರಿಸ್ತೀರ.
ಪ್ರಾಣಾಯಾಮದ ಮೂಲಕ.
ಅವೆಲ್ಲ ಒನ್ ಬೈ ಒನ್ ಬರುತ್ತೆ. ಅದು ಲಕಾರ ಲಂ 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 ಅಂದರೆ ಆ ಮೂಲಾಧಾರ ಚಕ್ರ ತಿರುಗ್ತಾ ಇರುತ್ತೆ. ತಿರುಗ್ತಾ ತಿರುಗ್ತಾ ತಿರುಗ ಅದು ಒಳಗಡೆ ಇರೋ ಒಂದು ಬಾಲ್ ಇರುತ್ತೆ ರೆಡ್ ಕಲರಲ್ಲಿ. ಆ ಬಾಲು ತಿರುಗಿ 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 ಸ್ಪೀಡ್ ಆಕ್ಸಲರೇಟ್ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಟೈಮು ಈ ಥರ ಕೂತ್ಕೊಂಡು ಉಸಿರು ತಗೊಂಡು ಲಂ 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 6 ಲಂಗಳಾಗಬೇಕು. ಮತ್ತೆ ಉಸಿರು ತಗೊಳ್ಳಿ, ಲಂ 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 ಲಂ. ಈ ಥರ ನೀವು 108 ಟೈಮ್ ಅಪ್ರಾಕ್ಸಿಮೇಟ್ಲಿ
ಪ್ರತಿದಿನ ಮಾಡ್ಕೋಬೇಕಿದು.
ಪ್ರತಿದಿನ 108 ಟೈಮ್ ಮಾಡಿದ್ರೆ ಅಲ್ಲಿ ಮೂಲಾಧಾರದಲ್ಲಿ ಸ್ವಲ್ಪ ಹೆಚ್ಚಿಟ್ಟುಕೊಳ್ಳುತ್ತೆ ಕುಂಡಲಿನಿ ಯೋಗ, ಕುಂಡಲಿನಿ ಶಕ್ತಿ. ನಾನು ಹೇಳಿದಲ್ವ ಸರ್ಪರೂಪದಲ್ಲಿರುತ್ತೆ ಅಂತ. ಅದು ಈ ಥರ ಅದನ್ನು ಹೊಡಿಬೇಕು ಸ್ವಲ್ಪ ಹಿಂಗೆ. ಸರ್ಪ ಎಬ್ಬರಿಸ್ಬೇಕಂದ್ರೆ ಹೆಂಗೆ ಯಾವ ಯಾವ ಥರ ಹೊಡಿತೀರಾ? ಪ್ರಾಣಾಯಾಮದಿಂದ ಸ್ವಲ್ಪ ಎಬ್ಬರಿಸ್ತೀರ. ಆಮೇಲೆ ಬೀಜಾಕ್ಷರದಲ್ಲಿ ಅಲ್ಲಿ ಇನ್ನೂ ಉತ್ತೇಜನ ಜಾಸ್ತಿಯಾಗಿ ಆ ಸ್ಟಿಮ್ಯುಲೇಟ್ ಆಗಿ ಆ ಚಕ್ರಗಳ ಹಿಂದೆ ಇರೋ ರೋಗಗಳು ಎಲ್ಲ ಹೋಗ್ತವೆ. ಇಲ್ಲಿ ಏನಿದೆ ಆ ಚಕ್ರ ಹಿಂದೆ, ಆ ಚಕ್ರ ಮೂಲಾಧಾರದ ಹಿಂದೆಯಲ್ಲಿ ಗುಪ್ತಾಂಗಗಳು ಇದೆ, ಅಲ್ಲಿ ಪೋಸ್ಟ್ರೇಟ್ ಗ್ರಂಥಿ ಇದೆ, ಎಡ್ರಿನಲ್ ಗ್ಲ್ಯಾಂಡ್ಸ್ ಇದೆ, ಅಲ್ಲಿ ಎಲ್ಲೋ ಗರ್ಭಕೋಶ ಇದೆ, ಎಲ್ಲ ಅಲ್ಲೆಲ್ಲ ಅಂಗಾಂಗಗಳು ಶುದ್ಧಿ ಆಗ್ತವೆ. ಫಸ್ಟು ಯಾವುದರಿಂದ ಆಗ್ತವೆ? ಈ ಹಾಕೋ ಬಂಧಗಳಿಂದನೂ ಆಗ್ತದೆ, ಪ್ಲಸ್ ಅಲ್ಲಿ ಚಕ್ರ ಮೆಡಿಟೇಷನ್ನು ಆಗುತ್ತೆ. ಅದು ಲಿಂಕು. ಈ ಬಂಧಗಳು ಆಗಿದ್ರೆ ನೀವು ಚಕ್ರ ಮೆಡಿಟೇಷನ್ ರೆಡಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ ಅದಕ್ಕಷ್ಟೇ. ಇದಾದ್ಮೇಲೆ ಬಂಧಗಳಾದ್ಮೇಲೆ ಚಕ್ರ ಮೆಡಿಟೇಷನು ಹೇಳ್ತೀನಿ.
ಅಂದರೆ ನೀವು ಹೇಳೋ ಪ್ರಕಾರ ಇವಾಗ ಡೈರೆಕ್ಟಾಗಿ ಚಕ್ರ ಧ್ಯಾನಕ್ಕೆ ನಾವು ಹೋಗ್ಬಾರ್ದು.
ಇವಾಗ ಹೋಗ್ಬಾರ್ದು. ಇವಾಗ ನಾನು ಹೇಳ್ತೀನಿ ನಿಮಗೆ, ನೀವು ಸುಮ್ಮನೆ ಹೇಳ್ತಾ ಇದ್ದೀನಿ.
ಸ್ಟೆಪ್ ಬೈ ಸ್ಟೆಪ್ ಇದನ್ನ ಮುಂದಕ್ಕೆ ಹೋಗ್ಬೇಕು.
ಮುಂದಕ್ಕೆ ಹೋಗ್ಬೇಕು. ಮುಂದಕ್ಕೆ ಹೋಗಿ ಯಾವ ಥರ ಅದು ಆಕ್ಟಿವೇಟ್ ಆಗುತ್ತೆ, ಏನು ಮಾಡುತ್ತೆ, ಏನು ಪ್ರಿಕಾಷನ್ಸ್ ತಗೋಬೇಕು. ಅದು ಕುಂಡಲಿನಿ ಯೋಗ ಅಂದರೆ ಸುಮ್ಮನೆ ಅಲ್ಲ ಸರ್. ರಾಜರಾಜೇಶ್ವರಿ ದೇವಿ ಸಹಸ್ರಾಸನಲ್ಲಿ ಇದಾಗ್ತಾಳೆ. ಕೆಳಗಡೆ ಗಣೇಶ ಕೂತಿರ್ತಾನೆ, ಮೇಲೆ ರಾಜರಾಜೇಶ್ವರಿ, ಮಧ್ಯದಲ್ಲಿ ಶಿವ. ಈ ಮಿಲನಾನೇ ಆ ಕುಂಡಲಿನಿ ಯೋಗಂ ಶಕ್ತಿ. ಆ ಕೆಳಗಡೆ ಪಾರ್ವತಿ ಈ ಶಿವ ಮಿಲನ, ಅದೇ ಕುಂಡಲಿನಿ ಯೋಗಂ.
ಕುಂಡಲಿ ಯೋಗ.
ಅದು ಮಿಲನ ಆಗ್ಬೇಕಂದ್ರೆ ಯಾವುದರಿಂದ ಆಗಬೇಕು? ಈ ಶ್ವಾಸಗಳಿಂದಾನೆ. ಪ್ರಾಣ ಅಪಾನ ಚಾರಿಣಂ ಅಂತ ಆದ್ದರಿಂದ ಆಗುತ್ತೆ. ಸುಮ್ಮನೆ ಹೇಳ್ತಾ ಇದ್ದೆ ನಿಮಗೆ, ತೋರಿಸ್ತೀನಿ, ಇಲ್ಲ ಅಂತಲ್ಲ, ಬಟ್ ತೋರಿಸ್ತೀನಿ ಯಾವ ಥರ.
ಮುಂದೆ ಇದರ ಬಗ್ಗೆ ತೋರಿಸ್ಕೊಡ್ತೀರಾ ನೀವು ನಮ್ಮ ವೀಕ್ಷಕರಿಗೆ?
ತೋರಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನೀವು ಎರಡು ಶೀತಕಾಲಿ ಶೀತಲಿ ಅದೊಂದು ಪ್ರಾಣಾಯಾಮ ಹೇಳ್ತೇನೆ, ಇನ್ನೊಂದು ಪ್ರಾಣ, ಇನ್ನು ಬಂಧಗಳು ಯಾವ ಥರ ತಗೋಬೇಕು, ಅದರಲ್ಲಿ ಪ್ರಿಕಾಷನ್ಸ್ ಏನು, ಯಾವ ಥರ ಎಫೆಕ್ಟ್ ಆಗುತ್ತೆ, ಅದೆಲ್ಲ ತೋರಿಸ್ತೀನಿ ನಿಮಗೆ. ಬೇಸಿಕ್ಕಾಗಿ ಇದು ಹೇಳಿದ್ದೀನಿ ನಿಮಗೆ.
ಮುಂದೆ ನೋಡೋಣ ಸರ್. ಈ ಪ್ರಾಕ್ಟಿಕಲ್ ಆಗಿ ನಮ್ಮ ವೀಕ್ಷಕರಿಗೆ ನೀವು ತೋರಿಸ್ಕೊಡಿ. ಸೊ ಅದರಿಂದ ಬಹಳ ಒಂದು ಸಹಕಾರಿ ಆಗತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಇನ್ನು ನಾವು ಪ್ರಾಕ್ಟಿಕಲ್ ಒಂದು ಇದಕ್ಕೆ ಹೋಗೋಣ. ಅದೇ ಗುರುಗಳು ಇವಾಗ ತಿಳಿಸ್ತಾ ಇರ್ತಕ್ಕಂಥ ಎಲ್ಲದನ್ನು ಪ್ರಾಕ್ಟಿಕಲ್ ಆಗಿ ನಮಗೆ ತೋರಿಸ್ಕೊಡ್ತಾರೆ. ಬನ್ನಿ ವೀಕ್ಷಕರೇ. Thank you sir.
Thank you.